ಘನ ಉಚ್ಚ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘಿಸಿ ದೊಡ್ಡಗುಬ್ಬಿ ಪಿಡಿಓ ರೋಹಿತ್ ಹಾಗೂ ಇತರೆ ಅಧಿಕಾರಿಗಳು ಕರ್ತವ್ಯ ಲೋಪ ಎಸಗಿದ್ದಾರೆ ಎಂದು ಆರೋಪಿಸಿ ಕ್ಷೇತ್ರ ಜೆಡಿಎಸ್ ಉಪಾಧ್ಯಕ್ಷ ಎನ್ ಚಂದ್ರಶೇಖರ್ ಆಕ್ರೋಶ ವ್ಯಕ್ತಪಡಿಸಿದರು. ಕ್ಷೇತ್ರದ ಬೀದರಹಳ್ಳಿ ಹೋಬಳಿಯ ದೊಡ್ಡಗುಬ್ಬಿ ಗ್ರಾಮದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿ ಮಾತನಾಡಿದ ಅವರು, ದೊಡ್ಡಗುಬ್ಬಿ ಗ್ರಾಮದ ಸರ್ವೆ ನಂಬರ್ ನೂರ ಆರರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಸರ್ಕಾರಿ ಗುಂಡುತೋಪು ಜಮೀನಿನ ಪೈಕಿ ಸೊನ್ನೆ ಪಾಯಿಂಟ್ ಹದಿನಾರು ಗುಂಟೆ ಜಮೀನನ್ನ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಹಾಗೂ ಡಿಜಿಟಲ್ ಗ್ರಂಥಾಲಯ ಕಟ್ಟಡ ನಿರ್ಮಿಸಲು ಕಾಬೂಕಂ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಕಲಂ ಎಪ್ಪತ್ತೊಂದರ ಅಡಿ ಕಾಯ್ದಿರಿಸಿ ಜಿಲ್ಲಾ ಪಂಚಾಯಿತಿಗೆ ಹಸ್ತಾಂತರಿಸಲು ಆದೇಶವನ್ನ ಹೊರಡಿಸಿದೆ ಎಂದು ತಿಳಿಸಿದರು. ಈ ಸರ್ಕಾರಿ ಗುಂಡುತೋಪು ಜಮೀನಿಗೆ ಉಚ್ಚ ನ್ಯಾಯಾಲಯದ ಆದೇಶ ನೀಡಿದ ಅನ್ವಯ ಸದರಿ ಜಮೀನಿನಲ್ಲಿ ಉದ್ಯಾನವನ ಬಿಟ್ಟು ಬೇರೆ ಯಾವುದೇ ಕಟ್ಟಡ ಹಾಗೂ ಇತ್ಯಾದಿ ಕಾಮಗಾರಿಗಳನ್ನ ಮಾಡಬಾರದೆಂದು ಆದೇಶ ನೀಡಿದ್ರೂ ಸಹ ಆದೇಶವನ್ನ ಉಲ್ಲಂಘನೆ ಮಾಡಿರುವ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಬೇಕೆಂದು ಒತ್ತಾಯಿಸಿದರು. ಸದರಿ ಜಮೀನಿಗೆ ಸಂಬಂಧಿಸಿದ ವಿಷಯವಾಗಿ ಇಲ್ಲಿನ ಕಾರ್ಯನಿರ್ವಹಣಾಧಿಕಾರಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸೇರಿದಂತೆ ಮತ್ತಿತರರು ನ್ಯಾಯಾಲಯದ ಆದೇಶವನ್ನ ಗಾಳಿಗೆ ತೂರಿ ನ್ಯಾಯಾಲಯಕ್ಕೆ ಅಗೌರವ ಸೂಚಿಸಿರುವವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಈ ಪ್ರಕರಣ ತಾಲೂಕು ಕಚೇರಿಗೆ, ಲೋಕಾಯುಕ್ತರ ಕಚೇರಿಗೆ ದೂರು ಸಲ್ಲಿಸಿದ್ದು ನ್ಯಾಯ ಸಿಗುವವರೆಗೂ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಬಿಡಿಎ ಮತ್ತು ಪಶುವೈದ್ಯ ಇಲಾಖೆಗೆ ಹಸ್ತಾಂತರಿಸಿರುವ ಆದೇಶವನ್ನು ತಕ್ಷಣದಿಂದ ಜಾರಿಗೆ ಬರದಂತೆ ರದ್ದುಪಡಿಸಿ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ನಿರ್ವಹಣೆ ಮಾಡಲು ಬೆಂಗಳೂರು ಜಿಲ್ಲಾ ಪಂಚಾಯತ್ ಅವರಿಗೆ ಹಸ್ತಾಂತರಿಸಲು ಆದೇಶಿಸಿದೆ. ಅರವತ್ತೈದು ಲಕ್ಷಕ್ಕೂ ಹೆಚ್ಚು ಸಾರ್ವಜನಿಕರ ತೆರಿಗೆ, ಪಂಚಾಯಿತಿ ಅನುದಾನಿತ ಸರ್ಕಾರದ ಹಣವನ್ನು ದುರುಪಯೋಗಿಸದಂತೆ ರಕ್ಷಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕೆಆರ್ಎಸ್ ಪಕ್ಷದ ಸದಸ್ಯ ಜಗದೀಶ್ ಹಿರಂಡಲ್ಲಿ, ರಾಮಸ್ವಾಮಿ ರಾಜು ಉಪಸ್ಥಿತರಿದ್ದರು.
ಅಂತ ಎನ್ ಚಂದ್ರಶೇಖರ್ ಆದ ನಾನು ದೊಡ್ಡಗುಬ್ಬಿ ಗ್ರಾಮದ ಸರ್ವೆ ನಂಬರ್ ನೂರ ಆರರಲ್ಲಿ ದೊಡ್ಡಗುಬ್ಬಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ನೂರ ಆರರಲ್ಲಿ ಮೂರು ಎಕರೆ ಹದಿನಾರು ಕುಂಟೆ ಜಮೀನು ಸರ್ಕಾರಿ ಗುಂಡುತೋಪು ಜಮೀನಾಗಿರ್ತದೆ. ಇಂಥ ಜಮೀನನ್ನು ದೊಡ್ಡಗುಬ್ಬಿ ಗ್ರಾಮದ ಪಿ ಡಿ ಒ ರೋಹಿತ್ ಮತ್ತು ಎಕ್ಸಿಕ್ಯೂಟಿವ್ ಆಫೀಸರ್ ವಸಂತ್ ಕುಮಾರ್ ಮತ್ತು ಉಪಕಾರ್ಯದರ್ಶಿ ಅನಿತಾ ಮತ್ತು ದೊಡ್ಡಗುಬ್ಬಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಪ್ಪ ಎನ್ನುವರು ನಾಲ್ಕು ಜನ ಸೇರಿಕೊಂಡು ಅರವತ್ತೈದು ಲಕ್ಷ ರೂಪಾಯಿಗಳನ್ನು ಅರವತ್ತೈದು ರೂಪ ಲಕ್ಷ ರೂಪಾಯಿಗಳನ್ನು ಅನುಮೋದಿಸಿದ್ದಾರೆ. ಇದು ಯಾವ ಜಮೀನೆಂದರೆ ಸರ್ಕಾರಿ ಜಮೀನಿನಲ್ಲಿ, ಸರ್ಕಾರಿ ಗುಂಡುತೋಪು ಜಮೀನಲ್ಲಿ ಉಳಿಸಬೇಕಾದಂಥ ಸರ್ಕಾರದ ಅವರ ಅಧೀನದಲ್ಲಿರೋಂಥ ಈಗ ಅಧಿಕಾರಿಗಳು ಸರ್ಕಾರದಕ್ಕೆ ಮೋಸ ಮಾಡೋಂಥ ವಿಚಾರ ಇದು. ಅರವತ್ತೈದು ಲಕ್ಷ ರೂಪಾಯಿ ಅನುಮೋದನೆ ಮಾಡಿರೋದಕ್ಕೆ ದಾಖಲೆ ಇದೆ. ಅರವತ್ತೈದು ಲಕ್ಷ ರೂಪಾಯಿದು ಅನುಮೋದನೆ ಮಾಡಿದ್ದಾರೆ ಇದರಲ್ಲಿ ಅರವತ್ತೈದು ಲಕ್ಷ.
ಇದು ಯಾರ್ದು ದುಡ್ಡು? ಸಾರ್ವಜನಿಕರ ದುಡ್ಡಿದು. ಅದಕ್ಕೋಸ್ಕರ ಸಾರ್ವಜನಿಕರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಅರವತ್ತೈದು ಲಕ್ಷ ರೂಪಾಯಿಗಳನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಾಮಾನ್ಯ ಕಾಮಗಾರಿ ಶೇಕಡ ಇಪ್ಪತ್ತೈದು ಪರ್ಸೆಂಟ್, ಶೇಕಡ ಐದು ಪರ್ಸೆಂಟ್, ಶೇಕಡ ಐದು ಪರ್ಸೆಂಟ್ ಹಾಗೂ ಶೇಕಡ ಮೂರು ಪರ್ಸೆಂಟ್ ಕ್ರಿಯಾ ಯೋಜನೆ ಕಾಮಗಾರಿ ಪಟ್ಟಿಯಲ್ಲಿ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ, ಬೆಂಗಳೂರು ಪೂರ್ವ ತಾಲೂಕು ಪಂಚಾಯತಿ, ದೊಡ್ಡಗುಬ್ಬಿ ಗ್ರಾಮ ಪಂಚಾಯತಿ ಇವರೆಲ್ಲ ಸೇರಿಕೊಂಡು ಇದರೊಳಗಡೆ ಅನುಮೋದಿಸಿದ್ದಾರೆ. ನೋಡಿ, ಈ ಥರ ಹೇಳ್ತಾರೆ. ಎಷ್ಟನೇ ತಾರೀಕಿದು ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಸಾಮಾನ್ಯ ಕಾಮಗಾರಿ ಶೇಕಡ ಇಪ್ಪತ್ತೈದು ಪರ್ಸೆಂಟ್, ಶೇಕಡ ಐದು ಪರ್ಸೆಂಟು, ಶೇಕಡ ಐದು ಪರ್ಸೆಂಟ್, ಶೇಕಡ ಮೂರು ಪರ್ಸೆಂಟ್ ಕ್ರಿಯಾ ಯೋಜನೆಯನ್ನು ಅನುಮೋದನೆ ಮಾಡುವ ಸಭೆಯು ಸರ್ವಾನುಮತದಿಂದ ಕೆಳಕಂಡ ಅನುಮೋದಿಸಿದೆ ಅಂತ ಹೇಳ್ತಾರೆ. ಇದನ್ನು ಯಾರು ಇವ್ರಿಗೆ ಈ ಥರ ಅಧಿಕಾರ ಕೊಟ್ಟವ್ರು ಯಾರು? ಇದು ಮಾನ್ಯ ಹೈಕೋರ್ಟ್ ಆದೇಶ ಇರ್ತದೆ. ಮಾನ್ಯ ಹೈಕೋರ್ಟ್ ಆದೇಶಗಳ ಆದೇಶಕ್ಕೆ ಅಗೌರವ ಕೊಡ್ತಾ ಇದ್ದಾರೆ. ಸರ್ ಸರ್ವೆ ನಂಬರ್ ನೂರ ಆರರಲ್ಲಿ ಹೈಕೋರ್ಟ್ ಏನು ಹೇಳಿದೆ ಅಂದರೆ, ಸರ್ವೆ ನಂಬರ್ ನೂರ ಆರರಲ್ಲಿ ಯಾವುದೇ ಕಾಮಗಾರಿಗಳು ಮಾಡಬಾರ್ದು, ಯಾವುದೇ ಈ ಚಟುವಟಿಕೆ ಮಾಡಬಾರ್ದು, ಮಾಡುವಾಗಿದ್ರೆ ಪಂಚಾಯತಿ ಪಂಚಾಯತಿಯಲ್ಲಿ ಪಾರ್ಕ್ ಮಾತ್ರ ಮಾಡ್ಬೋದು, ಪಾರ್ಕ್ ಮಾಡಿ ನೀವು, ಇನ್ನೇನಕ್ಕೂ ಅವಶ್ಯಕತೆ ಇಲ್ಲ, ಮರ ಗಿಡಗಳು ನೆಡೀರಿ ನೆಡ್ರಿ ಅಂತ ಹೇಳಿದ್ದಾರೆ. ಮರ ಗಿಡ ನೆಡೋದು ನೆಡೋದು ಬಿಟ್ಬಿಟ್ಟು ಇವರು ಅಸ್ತಿತ್ವ ಕಳ್ಕೊಂಡಿದೆ, ಏನು ಸರ್ವೆ ನಂಬರ್ ನೂರ ಆರರಲ್ಲಿ ಅಸ್ತಿತ್ವ ಕಳ್ಕೊಂಡಿದೆ ಅಂತ ಹೇಳ್ತಾರೆ. ಹೆಂಗೆ ಅಸ್ತಿತ್ವ ಕಳ್ಕೊಂಡುತ್ತೆ? ಮೊನ್ನೆ ಹೈಕೋರ್ಟ್ ಆದೇಶ ಕೊಟ್ಟಿದೆ ಏನಂತ, ನೀವು ಸರ್ವೆ ನಂಬರ್ ನೂರ ಆರರಲ್ಲಿ ಮರ ಗಿಡಗಳನ್ನ ನೆಡ್ಸ್ರಿ, ಮರಗಳನ್ನ ಬೆಳೆಸ್ರಿ, ಇಲ್ಲಾಂದ್ರೆ ಪಾರ್ಕ್ ಮಾಡಿ ಅಂತ ಸ್ಪಷ್ಟವಾಗಿ ಆದೇಶ ಕೊಟ್ಟಿದೆ. ಆರ್ಡರ್ ಇದೆ. ಮೊನ್ನೆ ಹೈಕೋರ್ಟ್ ಆ ಉಚ್ಚ ನ್ಯಾಯಾಲಯ ಆ ಆದೇಶ ಕೊಟ್ಟಿರೋದಕ್ಕೆ ಆರ್ಡರ್ ಇದೆ. ಇಂಥ ಆರ್ಡ್ರನ್ನ ವೈಲೇಷನ್ ಮಾಡಿದ ವೈಲೇಷನ್ ಮಾಡೋದಲ್ದಿರೆ, ಅಧಿಕಾರ ದುರುಪಯೋಗ ಪಡಿಸ್ಕೊಳೋದಲ್ದಿರ, ಕರ್ತವ್ಯ ಲೋಪ ಮಾಡೋದಲ್ದಿರ, ಅರವತ್ತೈದು ಲಕ್ಷ ರೂಪಾಯಿ ಯಾರ ಅಪ್ಪಂದು ದುಡ್ಡಿದೋ, ಸಾರ್ವಜನಿಕರ ದುಡ್ಡು, ಈ ಥರ ದುಡ್ಡು ಅನ್ಯಾಯ ಕೆಲಸ ಮಾಡೋದಾ? ಇದೆಲ್ಲ ಅನ್ಯಾಯ, ಇದು ಸಾರ್ವಜನಿಕರಿಗೆ ಅನ್ಯಾಯ ಆಗ್ತಾ ಇದೆ. ಇದೆಲ್ಲ ಸ ಇಡೀ ಮಾಡ ಇಡೀ ಮಹದೇವಪುರ ಕ್ಷೇತ್ರದಲ್ಲಿ ಅನ್ಯಾಯ ಕೆಲಸಗಳು ಮಾಡ್ತಾ ಇದ್ದಾರೆ. ದೊಡ್ಡಗುಬ್ಬಿ ಗ್ರಾಮ ಪಂಚಾಯತಿ ಪಿ ಡಿ ಒ ಮತ್ತು ಅದರಲ್ಲಿ ಎಕ್ಸ್ಟ್ರಾ ಯಾರ್ಯಾರು ಸೇರ್ಕೊಂಡಿದ್ದಾರೆ ಅಂದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಸೇರ್ಕೊಂಡಿದ್ದಾರೆ, ಮಾನ್ಯ ಸಿ ಇ ಒ ಆಫೀಸರ್ ಅವ್ರು ಸೇರ್ಕೊಂಡಿದ್ದಾರೆ. ಇದೆಲ್ಲ ಏನ್ರಿ, ಏನಿದು? ಇದಕ್ಕೆಲ್ಲ ಲೋಕಾಯುಕ್ತದಲ್ಲಿ ಕೂಡ ಸಹ ಕಂಪ್ಲೇಂಟ್ ಕೂಡ ಸಹ ಮಾಡಿರ್ತೀನಿ ನಾನು. ಕಂಪ್ಲೇಂಟ್ ಯಾವತ್ತು ಮಾಡಿರ್ತೀನಿ? ದಿನಾಂಕ ಹತ್ತೊಂಬತ್ತು ಎಂಟು ಇಪ್ಪತ್ನಾಲ್ಕರಲ್ಲಿ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಮಾಡಿರ್ತೀನಿ. ಇವ್ರನ್ನೆಲ್ಲ ಪಾರ್ಟಿ ಮಾಡಿದ್ರು ಕೂಡ ತಾತ್ಕಾಲಿಕವಾಗಿ ನಿಷೇಧ ಮಾಡಿದ್ರು, ನಿಲ್ಲಿಸಿದ್ರು. ಅಂಥದನ್ನ ನಿಲ್ಸಿರೋದು ಬಿಟ್ಬಿಟ್ಟು ಅನುಮೋದನೆ ಮಾಡ್ತಾರಲ್ಲ ಇವರು ಅರವತ್ತೈದು ಲಕ್ಷ ರೂಪಾಯಿನ. ಯಾರು ದುಡ್ಡಿದು? ಅರವತ್ತೈದು ಲಕ್ಷ ಯಾರ್ದು? ಯಾರು ಯಾವ ಸಾರ್ವಜನಿಕರದಿದೋ ದುಡ್ಡು? ಈ ಥರ ಯಾರ ಅಕೌಂಟ್ಗೆ ಹೋಗಿದೆ ದುಡ್ಡಿದು ಅರವತ್ತೈದು ಲಕ್ಷ? ಯಾರು ಕೇಳೋರಿಲ್ಲ. ಆ ಥರ ಪರಿಸ್ಥಿತಿಗಳು ಮಾಡ್ತಾ ಇದ್ದಾರೆ ದೊಡ್ಡಗುಬ್ಬಿ ಗ್ರಾಮ ಪಂಚಾಯತಿಯಲ್ಲಿ. ಇದೊಂದೇ ಅಲ್ಲ, ಆರ್ ಟಿ ಐಲಿ ಅರ್ಜಿ ಕೇಳಿದ್ರೆ ಅವ್ರು ಏನಂತ ಹೇಳ್ತಾರೆ, ಹಿಂಬರ ಕೊಡ್ತೀನಿ ಅಂತ ಹೇಳ್ತಾರೆ. ಹಿಂಬರ ಕೊಡ್ತಾರೆ ನನಗೆ, ನಾನು ಯಾವುದೇ ಕಾಮಗಾರಿ ಮಾಡಿಲ್ಲ, ನಾನು ಯಾವುದೇ ಇದು ಮಾಡಲಿಲ್ಲ, ನಾವು ಯಾವುದಕ್ಕೆ ಇಲ್ಲೇ ಹೇಳ್ತಾರೆ. ಯಾ ಹದಿನಾರು ಕುಂಟೆ ಜಮೀನಿನಲ್ಲಿ ದೊಡ್ಡಗುಬ್ಬಿ ಗ್ರಾಮ ಪಂಚಾಯತಿ ಕಟ್ಟಡ ಕಾಮಗಾರಿ ಡಿಜಿಟಲ್ ಗ್ರಂಥಾಲಯ ಕಟ್ಟಡಕ್ಕಾಗಿ ಕಾಮಗಾರಿ ಸಂಬಂಧಿಸಿದಂತೆ ತಾವು ಕೋರಿರುವ ಯಾವುದೇ ಮಾಹಿತಿಯು ಸದರಿ ದಿನಾಂಕದವರೆಗೂ ಪರಿಶೀಲಿಸಲಾಗಿ ಕಂಡು ಬಂದಿರುವುದಿಲ್ಲ. ಹಾಗಾದರೆ ಇದನ್ನು ಯಾವ ಯಾವ ರೀತಿ ಅನುಮೋದನೆ ಮಾಡಿದ್ರು? ಇದನ್ನ ಯಾವ ರೀತಿ ಅನುಮೋದನೆ ಮಾಡಿದ್ದಾರೆ? ಇದು ಅನುಮೋದನೆ ಮಾಡಿದವ್ರು ಯಾರು ಹಂಗಾದ್ರೆ? ಹಾಂ, ಪಂಚಾಯತಿ ಅಧ್ಯಕ್ಷನೇ ಸಹಿ ಹಾಕಿದ್ದಾನೆ, ಪಂಚಾಯತಿ ಅಧ್ಯಕ್ಷನೇ ಸಹಿ ಹಾಕಿದ್ದಾನೆ. ಇಲ್ಲಿ ನೋಡಿ, ಪಂಚಾಯತಿ ಅಧ್ಯಕ್ಷ ಪಿ ಡಿ ಒ ರೋಹಿತ್ ನೋಡಿ. ಇದರಲ್ಲಿ ಕಾರ್ಯನಿರ್ವಾಹಕ ವಸಂತ್ ಕುಮಾರ್, ವಸಂತ್ ಕುಮಾರ್ ಅವ್ರು ಮಾಡ್ತಾರೆ ನೋಡಿ. ಉಪ ಕಾರ್ಯದರ್ಶಿ ಇವರು ಸಿ. ಇನ್ನೊಂದು ವಿಶೇಷ ವಿಶೇಷ ವಿಚಾರ ಏನಂತಂದ್ರೆ, ಉಪ ಕಾರ್ಯದರ್ಶಿಯವರು ಸಹಿ ಹಾಕ್ತಾರೆ ಅಂದರೆ ಅಲ್ಲಿಗೆ ಜಿಲ್ಲಾ ಪಂಚಾಯತಿ ಸಿ ಇ ಒ ಏನು ಮಾಡ್ತಿದ್ದಾರೆ? ಇದನ್ನ ಪ್ರಶ್ನೆ ಮಾಡಬೇಕಾಗ್ತದೆ ಸಾರ್ವಜನಿಕರು. ಈ ಥರ ಇಲ್ಲಿಗಲ್ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ ಇಲ್ಲಿ. ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ಒಂದು ಅನುಮೋದನೆ ಮಾಡಿದಾಗ ಒಂದು ಕ ಕಾನೂನು ಕಟ್ಟಡಗಳಿರ್ತವೆ. ಏನಂತಂದರೆ ಒಂದು ಒಬ್ಬೊಬ್ಬರು ಒಂದೊಂದು ಮಾಹಿತಿ ಕೊಡಬೇಕು, ಒಬ್ಬೊಬ್ಬರು ರಿಪೋರ್ಟ್ ಕೊಡಬೇಕು ಅನ್ನೋದಿರುತ್ತೆ ಒಂದು ಅಧಿಕಾರದಲ್ಲಿ. ಇವ್ರೇನು ಮಾಡ್ತಾರೆ, ಅಧ್ಯಕ್ಷನೂ ಇಲ್ಲೇ ಸೈನ್ ಹಾಕಿದ್ದಾನೆ, ಪಿ ಡಿ ಒನೂ ಇಲ್ಲೇ ಸೈನ್ ಹಾಕಿದ್ದಾನೆ, ಕಾರ್ಯನಿರ್ವಾಹಕನೂ ಇಲ್ಲೇ ಸೈನ್ ಹಾಕಿದ್ದಾನೆ, ಸಿ ಇ ಒ ಉಪ ಕಾರ್ಯದರ್ಶಿನೂ ಇಲ್ಲೇ ಸೈನ್ ಹಾಕಿ ಅನುಮೋದನೆ ಮಾಡ್ತಾರೆ. ಹೇಗೆ ಇದು ಹೇಗೆ ಸಾಧ್ಯ? ಇದನ್ನ ಸಾರ್ವಜನಿಕರು ಪ್ರಶ್ನೆ ಮಾಡಬೇಕಾಗ್ತದೆ. ಯಾಕಂದ್ರೆ ಇದು ಸಾರ್ವಜನಿಕರಿಗೆ ದುಡ್ಡೇ, ಇದು ಯಾರ್ದು ದುಡ್ಡು ಅಂತ ಕೇಳೋರೇ ಇಲ್ಲ. ಇದು ಗತಿ ಆ ಥರ ಆಗೋಗಿದೆ. ದೊಡ್ಡಗುಬ್ಬಿ ಗ್ರಾಮ ಪಂಚಾಯತಿಯಲ್ಲಿ ದೊಡ್ಡ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಆಮೇಲೆ ಎಷ್ಟು ಕಾಮಗಾರಿ ಮಾಡಿದ್ದಾರೆ, ಇಷ್ಟು ಕಾಮಗಾರಿ ಅಂತ ತೋರಿಸಿದ್ದಾರೆ, ಇಷ್ಟು ಕಾಮಗಾರಿನೂ ಮಾಡಿಲ್ಲ. ಇದನ್ನ ತನಿಖೆ ಮಾಡಬೇಕು. ಇದು ಸಾರ್ವಜನಿಕರಿಗೆ ಅನ್ಯಾಯ ಮಾಡ್ತಾರೆ ಅಂತ ಕಾಮಗಾರಿಗಳಿದು. ಯಾವುದೋ ಕಾಮಗಾರಿ ತೋರಿಸ್ತಾರೆ, ಯಾವುದೋ ಕೆಲಸ ಮಾಡ್ತಾರೆ, ಎಲ್ಲ ಇಲ್ಲೀಗಲ್ ಚಟುವಟಿಕೆ ಮಾಡ್ತಾ ಇದ್ದಾರೆ. ದೊಡ್ಡಗುಬ್ಬಿ ಗ್ರಾಮ ಪಂಚಾಯತಿಯಲ್ಲಿ ಎಂಥ ಭ್ರಷ್ಟರಿದ್ದಾರೆ ಅಂದರೆ ಇಡೀ ಕರ್ನಾಟಕದಲ್ಲಿ ಹುಡುಕಿದ್ರು ಕೂಡ ಇಂಥ ಭ್ರಷ್ಟರು ಸಿಗೋದಿಲ್ಲ. ಅರವತ್ತೈದು ಲಕ್ಷ ರೂಪಾಯಿ ಸಾರ್ವಜನಿಕರದ ಆಸ್ತಿನ, ಸಾರ್ವಜನಿಕರ ಹಣನ ದುರುಪಯೋಗ ಪಡಿಸ್ಕೊತಾರೆ ಅಂದರೆ ಇದು ನಮಗೆ ನಾಚಿಕೆ ಆಗ್ತದೆ. ಇದನ್ನೆಲ್ಲ ದಯವಿಟ್ಟು ಇದನ್ನು ತನಿಖೆ ಮಾಡಬೇಕು ಮತ್ತು ಮರು ತನಿಖೆ ಮಾಡಬೇಕು ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದು ವಿಚಾರ ಏನಂದರೆ, ಕಣ್ಣೂರು ಗ್ರಾಮ ಪಂಚಾಯಿತಿಯಲ್ಲಿ ಈ ದೊಡ್ಡಗುಬ್ಬಿ ಪಿ ರೋಹಿತ್ ಅನ್ನೋಂಥ ಪಿ ಡಿ ಒ ಅಧಿಕಾರಿ ಕಣ್ಣೂರು ಪಂಚಾಯಿತಿಯಲ್ಲಿ ದಾಖಲೆ ಸಮೇತವಾಗಿ ಸಿಕ್ಕಿ ಬಿದ್ದಿದ್ದಾನೆ. ಇದಕ್ಕೆ ಜಂಟಿ ಕಾರ್ಯದರ್ಶಿ ಯಾರು ಇವರು ಪ್ರಾದೇಶಿಕ ಆಯುಕ್ತರು ಆದೇಶ ಮಾಡಿದ್ದಾರೆ, ಇವನು ಕಳ್ಳ, ಇವನು ಕಳ್ಳನಾಗಿದ್ದಾನೆ, ಕುಕ್ಕರಲ್ಲಿ ಕಳ್ತನ ಮಾಡಿದ್ದಾನೆ, ಇದರಲ್ಲಿ ಇನ್ನೂ ಬೇರೆ ಬೇರೆ ಇದರಲ್ಲೆಲ್ಲ ಕಳ್ತನ ಮಾಡಿದ್ದಾನೆ ಅಂತೇಳಿ ದಾಖಲೆ ಸಮೇತನೇ ಕೊಟ್ಟಿದ್ದಾರೆ, ಪ್ರೂವ್ ಆಗಿದೆ. ಅಂಥವನ್ನ ಇಂಥ ದೊಡ್ಡಗುಬ್ಬಿ ಗ್ರಾಮ ಪಂಚಾಯಿತಿಯಲ್ಲಿ ಹೇಗೆ ಇಟ್ಕೊಂಡಿದ್ದಾರೆ? ಇಂಥ ಕಳ್ಳನ್ನ ಹೆಂಗೆ ಹೆಂಗೆ ಕೆಲಸ ಮಾಡ್ತಾನೆ? ಆಮೇಲೆ ದೊಡ್ಡಗುಬ್ಬಿ ಸರ್ವೆ, ಇದು ಕಣ್ಣೂರು ಸರ್ವೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ survey number Yarapanahalli survey number ನೂರ ಹತ್ತೊಂಬತ್ತು ಮತ್ತು ನೂರ ಹದಿನೇಳರಲ್ಲಿ ಸರ್ ಸಾರ್ವಜನಿಕರಿಗೆ ಮೀಸಲಿಟ್ಟಿರೋಂಥ ಸರ್ವೆ ನಂಬರ್ ಜಮೀನಿನಲ್ಲಿ, ಅಂಥ ಜಮೀನಲ್ಲಿ ಈ ಖಾತೆ ಮಾಡ್ತಾನೆ. ಹೆಂಗೆ ಈ ಖಾತೆ ಮಾಡ್ತಾನೆ? ಇದನ್ನು ಯಾರು ಕೇಳೋರು? ಸಾರ್ವಜನಿಕರಿಗೆ ಮೀಸಲಿಟ್ಟಿರೋಂಥ ಜಮೀನು. ಇನ್ನೊಂದು ವಿಚಾರ ಏನಂದರೆ, ಮುಖ್ಯವಾದ ವಿಚಾರ ಏನಂದರೆ, ದೊಡ್ಡಗುಬ್ಬಿ ಗ್ರಾಮದಲ್ಲಿ ಅಧ್ಯಕ್ಷ ಆಗಿರ್ತಾನೆ. ಆ ಅಧ್ಯಕ್ಷ ಯಾವುದೋ ಒಂದು ಮರ್ಡರ್ ಕೇಸಲ್ಲಿ ಸಿಗಾಕೊಂಡಿದ್ದಾನೆ, ಆಲ್ರೆಡಿ ಕೇಸಲ್ಲಿ ನಡೀತಾ ನಡೀತಾ ಇದೆ ಅವ್ರದ್ದು. ಎಲ್ಲ ಸುಪಾರಿ ಕೊಟ್ಟು ಮಾಡೋಂಥ ಕೆಲಸಗಳು ಅವ್ರದ್ದು. ಆಯಿತು, ಅದೇನೋ ಹೋಗಲಿ. ಸೆಕೆಂಡ್ನೇದು ಅಧ್ಯಕ್ಷನ ಹೆಂಡತಿ ಶೈಲಜಾ ಚಂದ್ರಪ್ಪ ಅನ್ನೋವರು ಅಧ್ಯಕ್ಷರು. ಅವರು ನಲವತ್ತ್ಮೂರು ಸಾವಿರ ರೂಪಾಯಿ ಪಂಚಾಯತಿಯಿಂದ ನಲವತ್ತ್ಮೂರು ಸಾವಿರ ರೂಪಾಯಿ ಬಿಡುಗಡೆ ಮಾಡ್ತಾರೆ. ಯಾವುದರಲ್ಲಿ? ಏನಕ್ಕೆ? ಹಸು ಕ ದನದ ಕೊಠಡಿಗೆ ಅಂತೇಳಿ ನಲವತ್ತ್ಮೂರು ಸಾವಿರ ರೂಪಾಯಿ ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಆಲ್ರೆಡಿ. ಕಂಪ್ಲೇಂಟ್ಗೆ ಏನು ಹೇಳ್ತಾರೆ? ಉತ್ತರನೇ ಕೊಟ್ಟಿಲ್ಲ, ಇನ್ನೂ ಸರಿಯಾಗಿ ಕೆಲಸನೇ ಮಾಡೋದಿಲ್ಲ, ಅವ್ರ ಬಗ್ಗೆ ಕ್ರಮನೇ ತಗೊಂಡಿಲ್ಲ. ಅವರು ವಜಾ ಮಾಡ್ಬೇಕು, ಅವ್ರನ್ನ ಅತಿ ಕ್ಷಣದಲ್ಲಿ ವಜಾ ಮಾಡಬೇಕಾಗಿತ್ತು, ಇವತ್ತಿಗೂ ವಜಾನೇ ಮಾಡ್ತಾ ಇಲ್ಲ. ನೋಡಿ, ಅವ್ರದ್ದು ದಾಖಲೆನೂ ಇದೆ ನೋಡಿ, ಅವ್ರ ಮನೆಯಲ್ಲಿ ಹಾಕಿರೋದಕ್ಕೆ ದಾಖಲೆ ಇದು ಇಲ್ಲೇ ಇದೆ. ನಿಮ್ಮ ತ ನಮ್ಗೆ ಕೊಡ್ತೀನಿ ನಾನು ನಿಮ್ಮ ಕಾಪಿನ. ನೋಡಿ, ಈ ಥರ ಕೆಲಸ ನಲವತ್ತ್ಮೂರು ಸಾವಿರ ರೂಪಾಯಿ ಒಬ್ಬ ಅಧ್ಯಕ್ಷರು ತಗೊಳಕೇನ್ರಿ? ನಮ್ಮ ಪಂಚಾಯತಿ ಇರೋದು ದೊಡ್ಡಗುಬ್ಬಿ ಪಂಚಾಯತಿ, ಅಧ್ಯಕ್ಷರಿಗೆ ಇರೋದು ಸಾರ್ವಜನಿಕರಿಗೆ ಅಂತ ಸೇವೆ ಮಾಡೋಕ್ಕಲ್ವಾ ಬಂದಿರೋದು ಅವರು? ಏನು ಮಾಡ್ತಿದ್ದಾರೆ? ಯಾರು ಕೇಳೋರು ಇದನ್ನು? ಹಾಂ, ಯಾರು ಕೇಳೋದು ಇದನ್ನು? ಸಾರ್ವಜನಿಕರು ಕೇಳಬಾರ್ದಾ? ಕೇಳಬಾರ್ದ ಸಾರ್ವಜನಿಕರು? ಕೇಳಕ್ಕೆ ಹೋದರೆ ಅವ್ರನ್ನ ಗಲಾಟೆ ಮಾಡೋದು, ದುಂಬಿ ಎಬ್ಬರಿಸೋದು, ರೌಡಿಸಮ್ ಮಾಡಿಸೋದು, ಅಲ್ಲೇ ಮಾಡ್ತೀನಿ ಅಂತ ಹೇಳೋದು, ಕೊಲೆ ಮಾಡ್ತೀನಿ ಅಂತ ಹೇಳೋದು, ಎದುರಿಸೋದು, ಇದೇನ್ರಿ ಈ ಥರ ಕೆಲಸಗಳ ಮಾಡೋದು? ನ್ಯಾಯಯುತವಾಗಿ ದೊಡ್ಡಗುಬ್ಬಿ ಗ್ರಾಮದಲ್ಲಿ ಅದು ಪದವಿ ಅಂತ ಒಳ್ಳೆ ಪದವಿ ಬಂದಿದೆ ಅವ್ರಿಗೆ, ನ್ಯಾಯಯುತವಾಗಿ ಕೆಲಸ ಮಾಡಲಿ ಅವರು. ಈಗ ಆ ಕ್ಷಣಕ್ಕೂ ಆ ಕೆಲಸ ಮಾಡೋಕ್ಕೂ ಅನ್ಫಿಟ್ ಅನ್ಫಿಟ್ ಅಂತ ಹೇಳ್ಕೊತೀನಿ ನಾನು. ಯಾಕೆಂದರೆ ಅಧ್ಯಕ್ಷ ಸ್ಥಾನದಲ್ಲಿ ಇರೋಕೆ ಒಂದು ಕ್ಷಣದಲ್ಲೂ ಇರೋಂಗಿಲ್ಲ ಅವರು. ನಲವತ್ತ್ಮೂರು ಸಾವಿರ ರೂಪಾಯಿ ಯಾರ್ದು ದುಡ್ಡಿದು? ಜನಗಳು ತೆರಿಗೆ ದುಡ್ಡಲ್ವಾ? ಯಾರು ಕೇಳೋರಿಲ್ವಾ? ದಯವಿಟ್ಟು ಇದಕ್ಕೆ ನ್ಯಾಯ ಕೊಡಬೇಕು, ಇದನ್ನು ನ್ಯಾಯ ಕೊಡಿಸಿ ಅಂತ ಮನವಿ ಮಾಡ್ಕೊತೀನಿ. ಎನ್ ಚಂದ್ರಶೇಖರ್ ಅಂತ ಮಾದೇಪುರ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಉಪಾಧ್ಯಕ್ಷರು.
ಓಕೆ ಸರ್, ಹೇಳಿ ಸರ್, ನಿಮ್ಮ ಮುಂದಿನ ನಡೆ ಯಾವ ರೀತಿ ಇರುತ್ತೆ?
ಸ ಸ ದೊಡ್ಡಗುಬ್ಬಿ ಗ್ರಾಮದ ಸರ್ವೆ ನಂಬರ್ ನೂರ ಆರಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳೇನಾದರೂ ಎಚ್ಚೆತ್ಕೊಂಡಿಲ್ಲ ಅಂತಂದರೆ ಇನ್ನೂ ಇನ್ನೂ ಹೆಚ್ಚಿಗೆ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ, ಚಳುವಳಿ ಮಾಡ್ತೀವಿ. ಆ ಅಧಿಕಾರಿಗಳನ್ನು ವಜಾ ಮಾಡೋ ಗಂಟ ಅರವತ್ತೈದು ಲಕ್ಷ ರೂಪಾಯಿ ಬರುವ ಗಂಟ ನಾವು ಬಿಡೋದಿಲ್ಲ. ಇದು ದೊಡ್ಡಗುಬ್ಬಿ ಗ್ರಾಮಸ್ಥರಿಂದ ಒಂದು ಕರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ದೊಡ್ಡಗುಬ್ಬಿ ಗ್ರಾಮಕ್ಕೆ ಅನ್ಯಾಯ ಮಾಡೋಂಥ ವಿಚಾರ ಇದು. ಸಾರ್ವಜನಿಕರ ದುಡ್ಡು ಉಳಿಸಿ, ಇದನ್ನು ಎಲ್ಲರೂ ಸರ್ಕಾರ ಸರ್ಕಾರದಲ್ಲಿ ಸಾರ್ವಜನಿಕರಾದಂಥ ನಾವು ಸರ್ಕಾರಿ ಜಮೀನಿನಲ್ಲಿ ಕಾಯ್ದಿರಿಸಿರೋಂಥ ಜಮೀನಲ್ಲಿ ಉಳಿಸ್ಬೇಕಾಗಿರೋಂಥ ಕರ್ತವ್ಯ ಇರುತ್ತೆ. ಅದು ಅವತ್ತಿನ ಕಾಲದಿಂದ ಹೋರಾಟ ಮಾಡ್ಕೊಂಬಂದಿರೋಂಥ ಜಮೀನದು. ಮತ್ತು ಇನ್ನೂ ಬೇರೆ ಕಡೆ ಮಾಡಲಿ ಕಾಮಗಾರಿಗಳನ್ನ, ಅವ್ರು ಸಾರ್ವಜನಿಕರಿಗೋಸ್ಕರ ಮಾಡ್ತೀವಿ ಅಂತ ಸಬೂಬು ಹೇಳ್ಬೋದು, ಆದರೆ ಬೇರೆ ಕಡೆ ಮಾಡಿ ಒಳ್ಳೆ ಕ ಅದು ನ್ಯಾಯಯುತವಾಗಿ ಕೆಲಸ ಮಾಡಿ. ಕಾಮಗಾರಿಗಳಲ್ಲಿ ಕೊಳ್ಳೆ ಹೊಡೆಯೋದು, ದುಡ್ಡು ಮಾಡೋವಂಥದ್ದು, ಈ ಖರ್ಚು ವೆಚ್ಚಗಳಲ್ಲಿ ಮಾಡೋದು ಅದಲ್ಲ. ನ್ಯಾಯಸಮ್ಮತವಾಗಿ ಒಂದು ರೂಪಾಯಿ ಮೋಸ ಆಗದಂತೆ ಕೆಲಸ ಮಾಡಬೇಕು ಅಂತ ಇದು ಮನವಿ ಮಾಡ್ಕೊತಾ ಇದ್ದೀನಿ. ಇದು ಆ ಮುಖ್ಯಮಂತ್ರಿಗಳು ಎಲ್ಲರೂ ಅಷ್ಟೇ, ಎಲ್ಲ ಸಚಿವರು, ಕಂದಾಯ ಸಚಿವರಾಗಿರ್ಬೋದು, ಗ್ರಾಮೀಣಾಭಿವೃದ್ಧಿ ಸಚಿವರಾಗ್ಬೋದು, ಈ ಅಧಿಕಾರಿಗಳ ಮೇಲೆ ಸಚ್ ನ್ಯಾಯಯುತವಾದಂಥ ತನಿಖೆ ಮಾಡಿಸ್ಬೇಕು, ನ್ಯಾಯಯುತವಾಗಿ ಕೆಲಸ ಮಾಡಬೇಕು.
ಮುಖ್ಯಮಂತ್ರಿಗಳು, ಸಚಿವರು, ಕಂದಾಯ ಸಚಿವರು, ಸಚಿವಾಲಯ ಸಚಿವಾಲಯ
ಇವರು ಇಂಥ ಅಧಿಕಾರಿಗಳು ನಮಗೆ ಬೇಡ, ದೊಡ್ಡಗುಬ್ಬಿ ಗ್ರಾಮ ಪಂಚಾಯತಿಯಲ್ಲಿ ಬೇಡ. ಒಳ್ಳೆಯ ಅಧಿಕ ಒಳ್ಳೆಯ ಅಧಿಕಾರಿಗಳನ್ನ ಕೊಡಿ, ಒಳ್ಳೆಯ ನ್ಯಾಯಯುತವಾಗಿ ಸಂಪಾದನೆ ಮಾಡೋಂಥ, ನ್ಯಾಯಯುತವಾಗಿ ಕೆಲಸ ಮಾಡೋಂಥ, ಸಂಪಾದನೆ ಅಲ್ಲ, ಇಲ್ಲಿಗಲ್ ಕೆಲಸ ಮಾಡೋರಲ್ಲ, ನ್ಯಾಯಯುತವಾಗಿ ಕೆಲಸ ಮಾಡೋಂಥವ್ರ
ಇವ್ರನ್ನ ವಜಾಗೊಳಿಸಿ, ಇವ್ರನ್ನ ವಜಾ.
ಇವ್ರನ್ನ ವಜಾ ಮಾಡಬೇಕು.
ಬೇಕು. ಇವ್ರನ್ನ ದಯವಿಟ್ಟು ಇವರು ಅತಿ ಶೀಘ್ರದ ವಜಾ ಮಾಡಿ, ಅರವತ್ತೈದು ಲಕ್ಷ ಮಾಡಿರೋರನ್ನ ವಜಾ ಮಾಡಿ ದಯವಿಟ್ಟು, ಇದು ಮನವಿ ಮಾಡ್ಕೊತಾ ಇದ್ದೀನಿ.